ನಿಜಕ್ಕೂ ಜನಕ್ಕೆ 10 ಕೆಜಿ ಕೊಡುವ ಮನಸ್ಸಿದ್ರೆ FCIದಲ್ಲಿ ಸ್ಟಾಕ್ ಅವೈಲೇಬಲ್ ಅದ. Karnataka ದಲ್ಲಿ ನಾವು 2250 ರೂಪಾಯಿ ಪರ್ ಕ್ವಿಂಟಲ್ ಮಾಡಿದ್ದೀವಿ, ಅಂದರೆ 22 ರೂಪಾಯಿ 50 ಪೈಸಾ ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟೇಷನ್.
ಇದಪ್ಪ ಗುಡ್ ನ್ಯೂಸ್ ಅಂದರೆ. ನಿಜವಾಗ್ಲೂ ಹೊಸ ವರ್ಷಕ್ಕೆ ನಿಜವಾದ ಗುಡ್ ನ್ಯೂಸ್ ಅಂದರೆ ಇದೇ ಇರಬೇಕು.
ಅದರಿಂದ Karnataka ಕ್ಕೆ ಪ್ರತಿ ತಿಂಗಳ 190 ಕೋಟಿ ರೂಪಾಯಿ, ಆ ನಂತರ ಪ್ರತಿ ವರ್ಷ 2280 ಕೋಟಿ ರೂಪಾಯಿ ಸೇವಿಂಗ್ಸ್ ಆಗ್ತದೆ. ಈ ಒಂದು ಐತಿಹಾಸಿಕ ನಿರ್ಣಯವನ್ನು ತೆಗೆದುಕೊಂಡದ್ದಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾನು ಧನ್ಯವಾದವನ್ನು ಹೇಳ್ತೇನೆ.
ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಅಕ್ಕಿಯನ್ನು ಕೊಡೋದಕ್ಕೆ ಸಮ್ಮತಿಸಿದೆ. ರಾಜ್ಯ ಸರ್ಕಾರಗಳೇನು guarantee ನ ಕೊಡ್ತಾ ಇದ್ದಾವೆ, ಉಚಿತವಾಗಿ 5 kg ಅಕ್ಕಿ, 10 kg ಅಕ್ಕಿ ಅಂತೇಳಿ, ಕೊನೆಗೆ ಅದನ್ನು ಕೊಡೋಕ್ಕಾಗದೆ ಹಣದ ರೂಪದಲ್ಲಿ ಕೊಡ್ತಾ ಇದ್ದಾರೋ ಅವರಿಗೆ ಕೇಂದ್ರ ಸರ್ಕಾರ ಈಗ ರಿಯಾಯಿತಿ ದರದಲ್ಲಿ ಅಕ್ಕಿಯನ್ನು ಕೊಡುವ ಮನಸ್ಸು ಮಾಡಿದೆ. ಇದು Karnataka ದ ಪ್ರತಿ ಬಡವನನ್ನು ಕೂಡ ಅವನ ಮನೆಯ ಹೊಟ್ಟೆ ತುಂಬಿಸುವಂಥ ಕಾರ್ಯಕ್ರಮ ಅಂತ ಹೇಳಿದ್ರು ತಪ್ಪಲ್ಲ. ಸರ್ಕಾರಗಳು ನಾಟಕ ಮಾಡ್ಕೊಂಡು, ಅಂದರೆ Karnataka ರಾಜ್ಯ ಸರ್ಕಾರ annabhagya ಕೊಡ್ತೀವಿ ಅಂತ ಹೇಳಿ 5 kg ಅಕ್ಕಿ ಕೊಡ್ತೀವಿ, ಕೇಂದ್ರ ಸರ್ಕಾರದ 5 kg, ತಮ್ಮದು 5 kg ಅಂತ ಹೇಳಿದೆ, ನಮ್ಮದೇ 10 kg ಅಂತ ಹೇಳಿದರು, ಅದಿರಲಿ. ಆದರೆ ಆ ಕೊಡುವಂಥ 5 kg ಕೂಡ ಅಕ್ಕಿ ಸಿಗದೇನೆ ಕೊನೆಯಲ್ಲಿ ಕೆಜಿಗೆ 34 ರೂಪಾಯಿ ಲೆಕ್ಕದಲ್ಲಿ ಹಣ ಕೊಡ್ತೀವಿ ಅಂತ ಹೇಳಿದರು. ಆ ಹಣ ಕೂಡ ಬಂದರೆ ಬಂತು, ಬರಲಿಲ್ಲ ಅಂದರೆ ಬರಲಿಲ್ಲ. ಎಷ್ಟೋ ಜನರಿಗೆ ಇನ್ನೂ ಹಣ ತಲುಪ್ತಾ ಇಲ್ಲ ಅನ್ನೋದೇ ಹೆಚ್ಚಾಗಿದೆ ದೂರುಗಳು. ಈ ಗೃಹಲಕ್ಷ್ಮಿ, ಗೃಹಜ್ಯೋತಿ ಈ ಯೋಜನೆಗಳಲ್ಲಿ ಯಾವುದೋ ಒಂದು ತಲುಪುತ್ತೆ, ತಲುಪಲ್ಲ ಬಿಡಿ, ಯಾವುದೋ ಒಂದು ಬರ್ತಾ ಇದೆಯಲ್ಲ, ಜನ ಸಮಾಧಾನ ಪಟ್ಕೋತಾ ಇದ್ದಾರೆ. ಏನೂ ಕೊಡದೇ ಇರೋ ಸರ್ಕಾರಗಳು ಇಷ್ಟಾದರೂ ಕೊಡ್ತಾ ಇದ್ದಾರಲ್ಲ ಅಂತ. ಈಗ 10 kg ಅಕ್ಕಿನ ತಲುಪಿಸುವಂಥ ಒಂದೊಳ್ಳೆ ಅವಕಾಶ, ಅದು ಕೂಡ 22 ರೂಪಾಯಿ 50 ಪೈಸೆಯಲ್ಲಿ 1 kg ಅಕ್ಕಿನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ ವಿತ್ ಟ್ರಾನ್ಸ್ಪೋರ್ಟ್. ವಿತ್ ಟ್ರಾನ್ಸ್ಪೋರ್ಟ್ ಅಂದರೆ ತಲುಪಿಸೋ ವೆಚ್ಚ ಕೂಡ ಕೊಡುತ್ತೆ. ಹಾಗಾಗಿ ಯಾವ ವೆಚ್ಚವೂ ಇಲ್ಲದೆ 22 ರೂಪಾಯಿ 50 ಪೈಸೆ ಸರ್ಕಾರಕ್ಕೆ ಬರುತ್ತೆ. ಅಂದರೆ ಅದರಿಂದ 34 ರೂಪಾಯಿ ಬದಲು 12 ರೂಪಾಯಿ ಉಳಿತಾಯ ಬೇರೆ ಆಗುತ್ತೆ. ತತ್ಕ್ಷಣ ಸರ್ಕಾರ ಏನು ಆಹಾರ ಮತ್ತು ನಾಗರಿಕ ಸರಬರಾಜು ಖಾತೆ ಸಚಿವ KH ಮುನಿಯಪ್ಪನವರು, ಸಿದ್ದರಾಮಯ್ಯನವರು ಮನಸ್ಸು ಮಾಡಿ ಮುಂದಿನ ತಿಂಗಳಿಂದಾನೇ ಅಕ್ಕಿ ಖರೀದಿ ಮಾಡಿ ಜನರಿಗೆ ಕೊಡ್ತೀವಿ ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ಜನ ಆ 30, 40, 34 ರೂಪಾಯಿ ಕೊಟ್ಟು ಅದನ್ನು ಆ ದುಡ್ಡು ಬಂದಿದ್ದನ್ನ ಸೀದಾ ಏನೋ ಬೇರೆ ಬಳಕೆ ಮಾಡ್ತಾರೆ. ಅಕ್ಕಿ ತರಕ್ಕೆ ದುಡ್ಡಿರಲ್ಲ, ಅದನ್ನೇ ತಗೊಂಡೋಗಿ ಮದ್ಯಪಾನಕ್ಕೋ ಇನ್ಯಾವುದಕ್ಕೋ ಬಳಕೆ ಮಾಡ್ತಾರೆ. ಅದರ ಬದಲು ಅಕ್ಕಿನೇ ಕೊಟ್ಟರೆ ಮನೆಗೆ ಅಕ್ಕಿ ಬರುತ್ತೆ, ಜನ ನೆಮ್ಮದಿಯಾಗಿರ್ತಾರೆ. ಈ ಕೆಲಸನ ಮಾಡಿದರೆ ಒಳ್ಳೆಯದು. ಇದ್ರ ಬಗ್ಗೆ prahlad Joshi ಅವರು ಹೇಳಿರುವಂಥದ್ದು. ಹಾಗಾಗಿ ಸರ್ಕಾರ ತುರ್ತಾಗಿ ಇದನ್ನು ಮಾಡಿದರೆ ಜನ ನೆಮ್ಮದಿಯಾಗಿರ್ತಾರೆ ಅಂತ ಅನ್ಸುತ್ತೆ.
ಇವತ್ತಿನ ಈ ಸಂದರ್ಭದಲ್ಲಿ ನಾ ಎರಡು ಪ್ರಮುಖವಾದಂಥ ಸಂಗತಿಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮೊದಲನೇದು, ಭಾರತ ಸರ್ಕಾರ ನಾವೇನು 5 kg ಅಕ್ಕಿ ಅಥವಾ ಕೆಲವು ಕಡೆ ಜೋಳ, ಕೆಲವು ಕಡೆ ಗೋಧಿ 1 kg 2 kg ಈ ರೀತಿ ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಯಾವುದೇ ರಾಜ್ಯ ಸರ್ಕಾರ ತಾನು ಬೇರೆ ಸ್ಕೀಮ್ ಮಾಡ್ತೀನಿ ಅಂದರೆ ಈ Karnataka ದಲ್ಲಿ 5 kg ಅವ್ರು ಕೊಡಬೇಕು. ಆ್ಯಕ್ಚುಲಿ ಅವ್ರು 10 kg ಕೊಡ್ಬೇಕು ನಮ್ದು ಬಿಟ್ಟು, ಆದರೂ ಕೂಡ ಅದನ್ನು ಕನ್ಸೆಷನ್ ಬಿಟ್ಟರು ಇನ್ನು 5 kg ಅವ್ರು ಕೊಡಬೇಕು. ಈವರೆಗೆ ಅವ್ರು ಕೊಡ್ತಾ ಇಲ್ಲ. ಇಡೀ ದೇಶಾದ್ಯಂತ ಪರಿಸ್ಥಿತಿಯನ್ನು ಗಮನಿಸಿ ಭಾರತ ಸರ್ಕಾರ ಮಾನ್ಯ ನರೇಂದ್ರ ಮೋದಿಯವರ ಮಾರ್ಗದರ್ಶನದಲ್ಲಿ ನಾವು ಮೊದಲು 32 ರೂಪಾಯಿ ಇದ್ದಿದ್ದನ್ನು 28 ರೂಪಾಯಿ ಮಾಡಿದ್ವಿ ಅಕ್ಕಿ ದರವನ್ನು. ಈಗ ಈ ದರವನ್ನು ನಾವು ಪ್ರತಿ ಕೆ ಜಿಗೆ 22 ರೂಪಾಯಿ 50 ಪೈಸಾ ಮಾಡಿದ್ದೆವು. 22 ರೂಪಾಯಿ 50 ಪೈಸಾ ಅಂತಂದ್ರೆ Karnataka ಸರ್ಕಾರ ದುಡ್ಡು ಕೊಡ್ತೀವಿ ಅಂತೇನು ಹೇಳ್ತಾ ಇದ್ದಾರೆ, ಅದು ಯಾವಾಗೋ ಕೊಡ್ತಾರೆ ಯಾವಾಗ ಇಲ್ಲ, ಅದು ಬೇರೆ ವಿಷಯ. ನನಗೆ ಹಿಂದೆ ನಾನು ಈ ಮಂತ್ರಾಲಯದ ಜವಾಬ್ದಾರಿ ತೊಗೊಂಡ ನಂತರ ಒಂದೆರಡು ತಿಂಗಳ ನಂತರ ಸನ್ಮಾನ್ಯ ಮುನಿಯಪ್ಪನವರು, ಅವ್ರ ಬಗ್ಗೆ ನನಗೆ ನಿಜಕ್ಕೂ ವೈಯಕ್ತಿಕವಾಗಿ ಗೌರವದ, ಅವರು ನಾನು ಅವರು ಕೂಡಿ ಭಾಳ ವರ್ಷಗಳ ಕಾಲ MP ಇದ್ವಿ, ಅವರು ಮಂತ್ರಿನೂ ಇದ್ದರು ಅವಾಗ. ಅವರು ನನ್ನನ್ನು ಭೇಟಿ ಮಾಡಿ ನಮಗೆ ಅಕ್ಕಿ ಕೊಡ್ರಿ, ನಾವು annabhagya ದಲ್ಲಿ ಹಂಚ್ತೀವಿ ಅಂತ ಹೇಳಿದ್ರು. 10 kg ಅಕ್ಕಿ ಬೇಕಾ ಬೇಡವಾ ಅಂತ ಕೇಳಿದ್ರೆ ಅದನ್ನು ಪೂರಾ ಮಾಡ್ತೀವಿ ಅಂತ ಹೇಳಿದ್ರು. ಅವತ್ತು ನಾವು ಹೇಳಿದ್ವಿ, ಈಗ ನಮ್ಮ ಕಡೆ ಅಕ್ಕಿ ಅವೈಲೇಬಲ್ ಇದೆ, ನಿಮಗೆ ದರವನ್ನು ಕಮ್ಮಿ ಮಾಡಿಕೊಡ್ತೀವಿ ಅಂಥೇಳಿ. ನಮಗೆ ಯಾವುದೂ ಆರ್ಡರ್ ಬಂದಿಲ್ಲ. ಈಗ ನಾವು 2250 ರೂಪಾಯಿ ಪರ್ ಕ್ವಿಂಟಲ್ ಮಾಡಿದ್ದೀವಿ, ಅಂದರೆ 22 ರೂಪಾಯಿ 50 ಪೈಸಾ ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಸೇರಿ ಕೊಡ್ತೀವಿ. ನಾನು ಉಳಿದಿದ್ದು ಹೆಚ್ಚು ಟೀಕೆ ಟಿಪ್ಪಣಿ ಮಾಡಲಿಕ್ಕೆ ನಾ ಬಯಸೋದಿಲ್ಲ. ಅವರು ಇಚ್ಛೆ ಇದ್ದರೆ, ನಿಜಕ್ಕೂ ಜನಕ್ಕೆ 10 kg ಕೊಡುವ ಮನಸ್ಸಿದ್ರೆ FCIದಲ್ಲಿ ಸ್ಟಾಕ್ ಅವೈಲೇಬಲ್ ಅದ Karnataka ದಲ್ಲಿ, ಅವರು ಪರ್ಚೇಸ್ ಮಾಡ್ಬೋದು. ಅದರಿಂದ Karnataka ಕ್ಕೆ ಪ್ರತಿ ತಿಂಗಳ 190 ಕೋಟಿ ರೂಪಾಯಿ, ಯಾಕಂದರೆ ಈಗ ಅವರು 32 34 ರೂಪಾಯಿದಂತೆ ಹಂಚ್ತಾ ಇದ್ದಾರೆ. ಆ ನಂತರ ಪ್ರತಿ ವರ್ಷ 2280 ಕೋಟಿ ರೂಪಾಯಿ ಸೇವಿಂಗ್ಸ್ ಆಗ್ತದೆ. ಈ ಒಂದು ಐತಿಹಾಸಿಕ ನಿರ್ಣಯವನ್ನು ತೆಗೆದುಕೊಂಡದ್ದಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳಿಗೆ, ಅಂದರೆ ನಮಗೆ ತಗೊಳ್ಳಿಕ್ಕೆ ಅನುಮತಿ ಕೊಟ್ಟದ್ದಕ್ಕೆ, ನಿರ್ಣಯ ನಾವು ತೆಗೆದುಕೊಂಡ್ರೂ ಪ್ರಧಾನಮಂತ್ರಿಗಳ ಅನುಮತಿ ಬೇಕಾಗ್ತದೆ. ಪ್ರಧಾನಮಂತ್ರಿಗಳ ಅನುಮತಿ ಕೊಟ್ಟದ್ದಕ್ಕೆ, ವಿಶೇಷವಾಗಿ ಬಡವರ ಮೇಲೆ ಕಾಳಜಿ ಇಟ್ಟು ಕೊಟ್ಟದ್ದಕ್ಕೆ ನಾನು ಪ್ರಧಾನಮಂತ್ರಿಗಳಿಗೆ ನಮ್ಮ ವಿಭಾಗದ ಪರವಾಗಿಯೂ ನಮ್ಮ ಜನತೆಯ ಪರವಾಗಿಯೂ ನಾನು ಧನ್ಯವಾದವನ್ನು ಹೇಳ್ತೇನೆ.